ಏಪ್ರಿಲ್ 17ರಂದು ಕೇಂದ್ರದ ವಿರುದ್ಧ ಕಾಂಗ್ರೆಸ್ ಧರಣಿಯನ್ನ ಕೈಗೊಳ್ಳಲಿದೆ. ಡಿಸಿಎಂ DK Shivakumar ಪೂರ್ವ ಸಿದ್ಧತಾ ಸಭೆ. ಕಾಂಗ್ರೆಸ್ ನಾಯಕರ ಜೊತೆ ಡಿಸಿಎಂ DK Shivakumar ಸಭೆಯನ್ನ ನಡೆಸ್ತಾ ಇದ್ದಾರೆ. ಏಪ್ರಿಲ್ 17ಕ್ಕೆ ಕೇಂದ್ರ ಸರ್ಕಾರದ ವಿರುದ್ಧ ಬಹಳ ದೊಡ್ಡ ಮಟ್ಟದ ಧರಣಿಯನ್ನ ಹಮ್ಮಿಕೊಳ್ತಾ ಇದ್ದಾರೆ. DK Shivakumar ಅವರು ಒಂದು ಸಭೆ ಕರೆದಿದ್ದಾರೆ, ಪೂರ್ವ ಸಿದ್ಧತಾ ಸಭೆ. ಹೆಂಗಿರಬೇಕು ಅವತ್ತಿನ ಹೋರಾಟ ಅಂತ ಕಾಂಗ್ರೆಸ್ ನಾಯಕರ ಜೊತೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಬೆಂಗಳೂರಿನ freedom park ನಲ್ಲಿ ಪ್ರತಿಭಟನೆ ನಡೆಯುತ್ತೆ. ಅಂದರೆ ನೋಡಿ, ಹೋರಾಟಗಳ ಸುರಿಮಳೆ ಇದು. BJPಯವರು, ಕಾಂಗ್ರೆಸ್ನವರು, JDSನವರು ಎಲ್ಲರೂ ಶುರು ಮಾಡಿದ್ದಾರೆ. ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ ಜಿಲ್ಲಾ ಮುಖಂಡರು ಭಾಗಿಯಾಗಿದ್ದಾರೆ ಈ ಸಭೆಯಲ್ಲಿ. ಪೂರ್ವ ಸಿದ್ಧತಾ ಸಭೆ ನಡೀತಾ ಇದೆ. 17ಕ್ಕೆ ದೊಡ್ಡ ಮಟ್ಟದ ಹೋರಾಟ ಕೇಂದ್ರ ಸರ್ಕಾರದ ವಿರುದ್ಧ. ಅವರೀಗ ಗ್ಯಾಸ್ ಬೆಲೆ 50 ರೂಪಾಯಿ ಜಾಸ್ತಿ ಮಾಡಿದರು, ಪೆಟ್ರೋಲ್ ಡೀಸೆಲ್ಲು ಏನುಳಿದಂತೆ ಕರ್ನಾಟಕಕ್ಕೆ ಅನ್ಯಾಯ ಮಾಡಿರುವಂಥ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಮತ್ತು ಅನುದಾನದ ಸಂಬಂಧಪಟ್ಟಂತೆ ಬರ ಪರಿಹಾರ ಆಗಿರ್ಬೋದು, ಜೊತೆಗೆ ನೀರಾವರಿ ಯೋಜನೆಗಳಿಗೆ ಹಣವನ್ನು ಕೊಡದೇ ಇರೋದು, GST ತೆರಿಗೆ ಪಾಲನ್ನು ಕರ್ನಾಟಕಕ್ಕೆ ಹಂಚದೇ ಇರೋದು, ಮಲತಾಯಿ ಧೋರಣೆ ಎಲ್ಲ ಇಟ್ಕೊಂಡು ವಿಚಾರಗಳನ್ನ ಇಟ್ಕೊಂಡು 17ಕ್ಕೆ ಬೆಂಗಳೂರಿನ freedom park ನಲ್ಲಿ ಕಾಂಗ್ರೆಸ್ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸ್ತಾ ಇದೆ. DCM DK Shivakumar ಅವರು ಪೂರ್ವ ಸಿದ್ಧತಾ ಸಭೆಯಲ್ಲಿ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟರು ಜಿಲ್ಲಾಧ್ಯಕ್ಷರುಗಳಿಗೆ. ಬೇರೆ ಬೇರೆ ಜಿಲ್ಲೆಗಳಿಂದ ಪದಾಧಿಕಾರಿಗಳು ಕೂಡ ಬಂದಿದ್ದರು. ಅವರಿಗೆ ಹೋರಾಟ ಹೆಂಗಿರಬೇಕು ಅಂದರೆ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಲಿಕ್ಕೂ ಕೂಡ ಈಗ ಕರೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ BJP ಜನಾಕ್ರೋಶ ಯಾತ್ರೆ ಮಾಡ್ತಾ ಇದೆ. JDS ಕೂಡ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅಭಿಯಾನ ಕೂಡ ಶುರು ಮಾಡಿದೆ. ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ. ಅದಕ್ಕೆ ಟಕ್ಕರ್ ಕೊಡಲಿಕ್ಕೆ ಕಾಂಗ್ರೆಸ್ನವರು ಕೂಡ ಪ್ಲ್ಯಾನನ್ನು ಮಾಡ್ತಾ ಇದ್ದಾರೆ. ಅವತ್ತಿನ ಹೋರಾಟ ಯಾವ ಮಾದರಿಯಲ್ಲಿರಬೇಕು ಅಂದರೆ ಕೇಂದ್ರ ಸರ್ಕಾರದ ಯಾವ ವೈಫಲ್ಯಗಳನ್ನು ಜನರ ಮುಂದೆ ಇಡಬೇಕು. ಯಾಕಂದರೆ ಬರೀ ಈಗ ವಿರೋಧ ಪಕ್ಷಗಳು ಸರ್ಕಾರದ ವಿರುದ್ಧ ಬೆಲೆ ಏರಿಕೆಯ ವಿಚಾರಗಳನ್ನು ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಹೋಗ್ತಾ ಇದ್ದಾವೆ. ಸೈಲೆಂಟ್ ಆಗಿಬಿಟ್ರೆ ಮತ್ತೆ ನಾವು ಡಮ್ಮಿ ಆಗಿಬಿಡ್ತೀವಿ ರಾಜ್ಯದ ಜನರ ಮುಂದೆ. ಹಾಗಾಗಿ ಕೇಂದ್ರ ಸರ್ಕಾರದ ಕೂಡ ಬೆಲೆ ಏರಿಕೆ ಮಾಡಿದ್ದಾರೆ, ಅದನ್ನು ಲಿಸ್ಟ್ ಮಾಡೋಣ, ಜನರ ಮುಂದೆ ಇಡೋಣ, ಹೋರಾಟವನ್ನು ಮಾಡೋಣ ಅಂತ ನಿರ್ಧಾರ ಮಾಡಿದ್ದಾರೆ.